ನಮಸ್ಕಾರ ವೀಕ್ಷಕರೇ, ನಾನು ವೀರಣ್ಣ ಮಂಟಾಳ್ಕರ್. ನಮ್ಮ ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರಾಜಕೀಯ, ಸಾಮಾಜಿಕ, ಪ್ರಚಲಿತ ಸಮಸ್ಯೆಗಳ ಸುದ್ದಿಗಳನ್ನು ತಪ್ಪದೇ ವೀಕ್ಷಿಸಿ. ಕೂಸಿನ ಮನೆ ತರಬೇತಿ ಕಾರ್ಯಕ್ರಮಕ್ಕೆ ಬಸವಕಲ್ಯಾಣ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ರಮೇಶ್ ಸುಲ್ಪಿ ಚಾಲನೆ ನೀಡಿದರು. ಜಿಲ್ಲಾ ಪಂಚಾಯತ್ ಬೀದರ್, ತಾಲೂಕಾ ಪಂಚಾಯತ್ ಬಸವಕಲ್ಯಾಣ್ ಹಾಗೂ ಹುಲಸೂರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಗ್ರಾಮ ಪಂಚಾಯತ್ ಕೂಸಿನ ಮನೆ ಶಿಶುಪಾಲನಾ ಕೇಂದ್ರದ ಕೇರ್ ಟೇಕರ್ಸ್ ಆರೈಕೆದಾರರ ತರಬೇತಿ ಕಾರ್ಯಕ್ರಮ ತಾಲೂಕಾ ಪಂಚಾಯತ್ ಆವರಣದ ಸಾಮರ್ಥ್ಯ ಸೌಧದಲ್ಲಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಕಾರ್ಯಕ್ರಮ ಉದ್ಘಾಟಕರಾಗಿ ರಮೇಶ್ ಸುಲ್ಪಿ ಮಾತನಾಡಿ, ದುಡಿಯುವ ವರ್ಗಗಳ ಮಹಿಳೆಯರಿಗೆ ಇಂತಹ ಒಂದು ಯೋಜನೆ ಅತ್ಯವಶ್ಯಕವಾಗಿದೆ. ಯಾಕೆಂದರೆ ಎಳೆ ಮಕ್ಕಳನ್ನು ಕಂಕುಳಲ್ಲಿ ಇಟ್ಟುಕೊಂಡು ನರೇಗಾ ಹಾಗೂ ಉದ್ಯೋಗ ಖಾತ್ರಿಯಂತಹ ಕೆಲಸದಲ್ಲಿ ತೊಡಗಿರುವಾಗ ಅವರ ಮಕ್ಕಳನ್ನು ಸಂರಕ್ಷಿಸಲೆಂದೇ ಪ್ರತ್ಯೇಕ ಆಯಾಗಳನ್ನು ನೇಮಿಸಲಾಗಿದೆ. ಈ ಕೂಸಿನ ಮನೆ ಯೋಜನೆಯು ಅನೇಕ ದುಡಿಯುವ ಮಹಿಳೆಯರಿಗೆ ಆಸರೆಯಾಗಲಿದೆ. ಇದರ ಸದುಪಯೋಗ ಆಗುವಂತೆ ಪ್ರಾಮಾಣಿಕವಾಗಿ ನೇಮಕಗೊಂಡವರು ತಮ್ಮ ಮಕ್ಕಳಂತೆ ದುಡಿಯುವ ಕೈಗಳಿಗೆ ಬಲಪಡಿಸಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು. ಏಳು ದಿನಗಳ ಕಾಲ ನಡೆಯಲಿರುವ ಕೂಸಿನ ಮನೆ ತರಬೇತಿಯಲ್ಲಿ ವಿವಿಧೆಡೆಯಿಂದ ಹಲವು ಮಹಿಳೆಯರು ಭಾಗಿಯಾಗಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ತರಬೇತುದಾರರಾದ ವಿಜಯಲಕ್ಷ್ಮಿ ಕೂಸಿನ ಮನೆ ಯೋಜನೆ ಕುರಿತು ಅನೇಕ ವಿಚಾರಗಳನ್ನು ಮಾತನಾಡಿದರು. ತಾಲೂಕಾ ಪಂಚಾಯತ್ ಯೋಜನಾಧಿಕಾರಿ ರಾಜಶೇಖರ್ ನೀಲೆ ಮಾತನಾಡಿದರು. ಗಣಪತಿ ಹಾರ್ಕುಡೆ ನಿರೂಪಿಸಿದರು. ವೀರಾರೆಡ್ಡಿ ವಂದಿಸಿದರು.
ಅದು ನೀವಿಬ್ಬರು ದೊಡ್ಡ ಕೆಲಸ ಅಲ್ಲೇ ಹೋಗ್ತಿತ್ತು. ಬಟ್ ಅವರು ಯಾವಾಗ ಅಕೌಂಟ್ ಡ್ರಾ ಮಾಡಿ ದುಡ್ಡು ತೆಗಿತಿದ್ರು, ನಿಮ್ಗೆ ದುಡ್ಡು ದುಡ್ಡು ಸಿಗ್ತಿದ್ದಿಲ್ಲ, ಕೊಡ್ತಿದ್ರು ಒಬ್ರು ಕೊಡ್ತಿದ್ದಿಲ್ಲ. ಆಮೇಲೆ ಏನು ಮಾಡ್ತು, ಮಹಿಳೆಯರು ಮಹಿಳೆಯರ ಅಕೌಂಟ್ ಎಲ್ಲರದು ಪ್ರತಿಯೊಬ್ಬರು ಮನೇಲಿ ನಾಲ್ಕು ಜನ ಇದ್ರೆ ನಾಲ್ಕು ಜನ, ಐದು ಜನ ಇದ್ರೆ ಐದು, ಎಲ್ಲ ಡೆಬಿಟ್ ಮೂಲಕ ಎಲ್ಲ ಆಧಾರ್ ಬೇಸ್ ಪೇಮೆಂಟ್ ಅಂತ ಮಾಡಿ ಅದ್ರ ಮೂಲಕ ಪೇಮೆಂಟ್ ಮಾಡೋಂಗೆ ಮಾಡ್ತೀವಿ, ಎಲ್ಲರಿಗೂ ಬರೋಂಗೆ. ಯಾಕೆ ಇದು ಮಾಡೋದಪ್ಪ ಅಂತಂದ್ರೆ, ಒಂದು ಹೆಣ್ಣು ಇವಾಗ ಹೆಂಗಿದೆ ಅಂತ ಹೇಳಿ ಮೊದಲೆಲ್ಲ ಯಾರೂ ಕೆಲಸ ಮಾಡಲ್ಲ, ಏನು ಮಾಡಲ್ಲ, ಹಾಂ ದುಡ್ಡು ಯಾರಿಗೆ ಹೋಗುತ್ತೆ, ಯಾರೋ ತಗೋತಾರೆ, ಯಾರೋ ಕಾಂಟ್ರಾಕ್ಟ್ ತಗೋತಾರೆ ಅಂತ ಹೇಳಿ. ಅವಾಗೆಲ್ಲ ಬರ್ತಾ ಬರ್ತಾ ಇಂಡಿವಿಜುವಲ್ ಅಕೌಂಟ್ ಮಾಡಿಕೊಟ್ಟು ಅವರಿಗೆ ಯಾರು ಕೆಲಸ ಮಾಡ್ತಾರೆ ಅವರಿಗೆ ದುಡ್ಡು ಹೋಗುವಂಥ ವ್ಯವಸ್ಥೆನೂ ಮಾಡಿದ್ರು. ಅದ್ರಲ್ಲಿ ಏನಾಗ್ಬಿಡ್ತು, ಒಂದು ಕುಟುಂಬದಲ್ಲಿ ಗಂಡನಿಗೆ ಅಷ್ಟೇ ಒಂದು ಅಕೌಂಟ್, ಯಾವುದೇ ಕೆಲಸ ಇಲ್ಲ, ದೊಡ್ಡ ಅದೇ ಒಂದು ಯಾವುದೇ ಕೆಲಸ ಮಾಡಿದ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ.
ಕೆಲಸ ಮತ್ತು ಕೆಲಸ ಬೇರೆ ಗಂಡಸರಾಗಲಿ ಕೆಲಸ ಅರ್ಧ ಕೆಲಸ ಆಗುತ್ತೆ, ಅರ್ಧ ಕೆಲಸ ಆಗಲ್ಲ. ಸೊ ಅದನ್ನು ಮನಗಂಡು ಮಹಿಳಾ ಭಾಗವಹಿಸುವಿಕೆ. ಈಗ ನೋಡ್ತಿರ್ತೀವಿ, ನಮ್ಮ ನರೇಗಾದಲ್ಲಿ ಶೇಕಡ ಅರವತ್ತು ಮಹಿಳಾ ಭಾಗವಹಿಸಿ ಕಾಣುತ್ತೆ. ಯಾಕೆ ಇದು ಮಾಡುವಂತ ಬೇಡ ಮಹಿಳೆಯರು? ಯಾಕಂದ್ರೆ ಯಾವಾಗ ಮಹಿಳೆಯರು ಆರ್ಥಿಕವಾಗಿ ಬಲ ಆಗ್ತಾರೆ, ಆರ್ಥಿಕವಾಗಿ ಸಬಲರಾಗ್ತಾರೆ, ಅವಾಗ ನಮ್ಮ ದೇಶ ಬೆಳೀತದೆ.